ಕನ್ನಡ ನಾಮಫಲಕ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗಿರುವಂಥ ವಿಚಾರ.
ಕರ್ನಾಟಕ ಸರ್ಕಾರದ ಒಂದು ಬದ್ಧತೆ, ಕರ್ನಾಟಕ ಸರ್ಕಾರದ ಬದ್ಧತೆ ಕನ್ನಡ ಇರಬೇಕು. ಕನ್ನಡ ರಕ್ಷಣಾ ವೇದಿಕೆಯವರು ಹೋರಾಟ ಮಾಡಿದ್ದಾರೆ, ಕಾನೂನಲ್ಲಿ ಅವಕಾಶ ಇದೆ. ಯಾರೇ ಆಗಲಿ ಕನ್ನಡ ನಾಮಫಲಕ 60% ಇರಬೇಕು. ಆಮೇಲೆ ಬೇರೆ ಬೇರೆ ಯಾವ ಭಾಷೆ ಬೇಕಾದ್ರೆ ಹಾಕೊಳ್ಳಿ, ಏನು ನಮ್ಮದೇ ತೊಂದರೆ ಇಲ್ಲ. ಇಂಗ್ಲೀಷ್ ಯಾರು ಹಾಕೊಳ್ಳಿ, ಹಿಂದಿ ಯಾರು ಹಾಕೊಳ್ಳಿ, ಯಾವ್ದಾರು ಹಾಕೊಳ್ಳಿ, ಅದೇ ಮೊದಲು ಕನ್ನಡ ಇರಬೇಕು. ಈಗ ನೋಡಿ, ನಾವೆಲ್ಲ ಕನ್ನಡ ಹಾಕಿದೀವಲ್ಲ, ಹಂಗಿರ್ಬೇಕು. ಸೊ ಫಸ್ಟು ಬಿಸ್ನೆಸ್ ಅವರು ಬೇರೆ ಪ್ರೈವೇಟಾಗಿ ಮನೆಗೆ ಬೇಕಾದ್ರೆ ಏನು ಬೇಕಾದ್ರೆ ಹಾಕೊಳ್ಳಿ, ಯಾಕೆ ನಾವು ಅದಕ್ಕೆ ಅಡಚಣೆ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ವ್ಯಾಪಾರ ಮಾಡೋರು, ಬಿಸ್ನೆಸ್ ಮಾಡೋರು ಈ ತಾಯಿ, ಕನ್ನಡ ತಾಯಿ, ಕನ್ನಡ ಭೂಮಿಗೆ ಗೌರವ ಕೊಡುವಂಥ, ಕಾನೂನು ಗೌರವ ಕೊಡುವಂಥ ಕೆಲಸ ಮಾಡಬೇಕು.
ಸರ್, ಕನ್ನಡ ನಾಮಫಲಕ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗಿರುವಂಥ ವಿಚಾರ.
ಕರ್ನಾಟಕ ಸರ್ಕಾರದ ಒಂದು ಬದ್ಧತೆ, ಕರ್ನಾಟಕ ಸರ್ಕಾರದ ಬದ್ಧತೆ ಕನ್ನಡ ಇರಬೇಕು. ಕನ್ನಡ ರಕ್ಷಣಾ ವೇದಿಕೆಯವರು ಹೋರಾಟ ಮಾಡಿದ್ದಾರೆ, ಕಾನೂನಲ್ಲಿ ಅವಕಾಶ ಇದೆ. ಯಾರೇ ಆಗಲಿ ಕನ್ನಡ ನಾಮಫಲಕ 60% ಇರಬೇಕು. ಆಮೇಲೆ ಬೇರೆ ಬೇರೆ ಯಾವ ಭಾಷೆ ಬೇಕಾದ್ರೆ ಹಾಕೊಳ್ಳಿ, ಏನು ನಮ್ಮದೇ ತೊಂದರೆ ಇಲ್ಲ. ಇಂಗ್ಲೀಷ್ ಯಾರು ಹಾಕೊಳ್ಳಿ, ಹಿಂದಿ ಯಾರು ಹಾಕೊಳ್ಳಿ, ಯಾವ್ದಾರು ಹಾಕೊಳ್ಳಿ, ಅದೇ ಮೊದಲು ಕನ್ನಡ ಇರಬೇಕು. ಈಗ ನೋಡಿ, ನಾವೆಲ್ಲ ಕನ್ನಡ ಹಾಕಿದೀವಲ್ಲ, ಹಂಗಿರ್ಬೇಕು. ಸೊ ಫಸ್ಟು ಬಿಸ್ನೆಸ್ ಅವರು ಬೇರೆ ಪ್ರೈವೇಟಾಗಿ ಮನೆಗೆ ಬೇಕಾದ್ರೆ ಏನು ಬೇಕಾದ್ರೆ ಹಾಕೊಳ್ಳಿ, ಯಾಕೆ ನಾವು ಅದಕ್ಕೆ ಅಡಚಣೆ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ವ್ಯಾಪಾರ ಮಾಡೋರು, ಬಿಸ್ನೆಸ್ ಮಾಡೋರು ಈ ತಾಯಿ, ಕನ್ನಡ ತಾಯಿ, ಕನ್ನಡ ಭೂಮಿಗೆ ಗೌರವ ಕೊಡುವಂಥ, ಕಾನೂನು ಗೌರವ ಕೊಡುವಂಥ ಕೆಲಸ ಮಾಡಬೇಕು.